ಹನುಮನಿಗೆ ತುಳಸಿಯನ್ನೇಕೆ ಅರ್ಪಿಸಬೇಕು, ಇದರ ಪ್ರಯೋಜನವೇನು? ಬನ್ನಿ ತಿಳ್ಕೊಳ್ಳೋಣ. ತುಳಸಿ ಹಾರವನ್ನು ಭಗವಾನ್ ಹನುಮಂತನಿಗೆ ನೀವು ಅರ್ಪಿಸುವುದರಿಂದ ಪ್ರತಿ ಬಿಕ್ಕಟ್ಟಿನಿಂದ ಹೊರಬರುತ್ತೀರಿ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯು ವಾಸವಾಗುತ್ತದೆ ಎಂದು ಹೇಳಲಾಗುತ್ತದೆ. ಮಂಗಳವಾರ ಹನುಮಂತನಿಗೆ ತುಳಸಿ ಹಾರವನ್ನು ಅರ್ಪಿಸುವುದರಿಂದ ಅಪಾರ ಸಂಪತ್ತನ್ನು ಪಡೆದುಕೊಳ್ಳಬಹುದು ಮತ್ತು ಎಲ್ಲ ರೀತಿಯ ಭಯ ಮತ್ತು ಆತಂಕಗಳನ್ನು ಮನಸ್ಸಿನಿಂದ ಹೊರಹಾಕಲಾಗುತ್ತದೆ ಎಂದು ನಂಬಲಾಗಿದೆ. ಹಾಗಾದರೆ ಬಜರಂಗಬಲಿಗೆ ತುಳಸಿ ಎಲೆಯನ್ನು ಯಾಕೆ ಅರ್ಪಿಸಬೇಕು? ಹನುಮಂತನಿಗೆ ತುಳಸಿ ಹಾರವೆಂದರೆ ಯಾಕೆ ಪ್ರಿಯ? ಈಗ ತಿಳಿಯೋಣ. ಒಂದು, ಅದಕ್ಕಾಗಿಯೇ ಪವನಪುತ್ರನಿಗೆ ತುಳಸಿ ಮಾಲೆಯನ್ನು ಅರ್ಪಿಸಲಾಗುತ್ತದೆ.
ಭಗವಾನ್ ಹನುಮಂತನು ಶ್ರೀರಾಮನ ಪರಮಭಕ್ತ ಎನ್ನುವುದು ನಮಗೆಲ್ಲ ತಿಳಿದಿರುವ ವಿಷಯ. ಹನುಮಂತನು ರಾಮನನ್ನು ತನ್ನ ತಂದೆಯೆಂದು ಮತ್ತು ಸೀತಾದೇವಿಯನ್ನು ತಾಯಿಯೆಂದು ಪೂಜಿಸುತ್ತಿದ್ದನು. ಭಗವಾನ್ ಹನುಮಂತನಿಗೆ ಯಾವುದೇ ತೊಂದರೆ ಅಥವಾ
ಸಮಸ್ಯೆ ಬಂದಾಗಲೆಲ್ಲ ಅವರು ಮೊದಲು ಅದರ ಬಗ್ಗೆ ತಮ್ಮ ಸ್ವಾಮಿ ಶ್ರೀರಾಮ ಮತ್ತು ತಾಯಿ ಸೀತಾಗೆ ಹೇಳುತ್ತಿದ್ದರು. ವಾಲ್ಮೀಕಿ ಋಷಿಯ ಆಶ್ರಮದಲ್ಲಿ ತಾಯಿ ಸೀತೆಯು ಆಹಾರವನ್ನು ತಯಾರಿಸುತ್ತಿದ್ದಾಗ ಒಂದು ಘಟನೆ ನಡೆಯುತ್ತದೆ. ಸೀತೆ ಮಾಡುತ್ತಿದ್ದ ಆಹಾರದ ಸುವಾಸನೆಯನ್ನು ಕಂಡು ಹನುಮನಿಗೆ ಹಸಿವಾಗಲು ಆರಂಭವಾಗುತ್ತದೆ. ಆಗ ಹನುಮನು ಸೀತೆಯ ಬಳಿ, ಓ ಮಾತೆ, ನನಗೆ ಹೊಟ್ಟೆ ತುಂಬ ಹಸಿಯುತ್ತಿದೆ, ಏನನ್ನಾದರೂ ತಿನ್ನಲು ನೀಡಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಸೀತೆಯು ತಾನು ಮಾಡಿದ ರುಚಿಕರ ಆಹಾರವನ್ನು, ಪಾನೀಯವನ್ನು ಎಲ್ಲವನ್ನೂ ಸೇವಿಸಲು ನೀಡುತ್ತಾನೆ. ಇದೆಲ್ಲ ತಿಂದ ನಂತರವೂ ಹನುಮನಿಗೆ ಹಸಿವು ಇಂಗುವುದಿಲ್ಲ. ಮತ್ತೆ ಬಡಿಸಲು ಹೇಳುತ್ತಾನೆ. ಆಗ ಸೀತೆ ತಾನು ಮಾಡಿದ ಎಲ್ಲ ಆಹಾರ ಖಾಲಿಯಾಗಿದೆ, ಈಗ ಹನುಮನಿಗೆ ಏನನ್ನು ನೀಡಲಿ ಎಂದು ಯೋಚಿಸುತ್ತಿರುವಾಗ ಆಕೆ ಒಂದಿಷ್ಟು ಆಹಾರವನ್ನು ತಯಾರಿಸಿ ಅದನ್ನೆಲ್ಲವನ್ನು ಹನುಮನಿಗೆ ನೀಡಿ ಅದರೊಂದಿಗೆ ತುಳಸಿ ಎಲೆಗಳನ್ನು ನೀಡಿದರು. ತುಳಸಿ ಎಲೆಗಳನ್ನು ತಿಂದ ನಂತರ ಹನುಮಂತನ ಹೊಟ್ಟೆ ತುಂಬಿ ಅವನ ಹಸಿವು ಶಾಂತವಾಯಿತು. ಅಂದಿನಿಂದ ಹನುಮಂತನಿಗೆ ತುಳಸಿ ಎಂದರೆ ಬಲು ಪ್ರೀತಿ. ಎರಡು. ತುಳಸಿ ಎಲೆ ಪ್ರಯೋಜನ. ತುಳಸಿ ಅಮೂಲ್ಯವಾದ ಔಷಧೀಯ ಗುಣವಿದೆ ಎನ್ನುವ ಉಲ್ಲೇಖವಿದೆ. ಪ್ರತಿದಿನ ತುಳಸಿಯನ್ನು ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ತುಳಸಿ ತಿನ್ನುವುದರಿಂದ ಯಾವುದೇ ರೀತಿಯ ಕ್ಯಾನ್ಸರ್ ಉಂಟಾಗುವುದಿಲ್ಲ. ಇದು ದೇಹದಲ್ಲಿನ ಬಿಳಿ ಕಲೆಗಳನ್ನು ಮಾಯವಾಗುವಂತೆ ಮಾಡುತ್ತದೆ. ಮೂರು. ಈ ಭೋಗವನ್ನು ಭಗವಾನ್ ಹನುಮಂತನಿಗೆ ಅರ್ಪಿಸಿ. ಹನುಮಂತನಿಗೆ ಬೆಲ್ಲ ಮತ್ತು ಹಿಟ್ಟು ಅಥವಾ ಕುಂಬಳಕಾಯಿಯಿಂದ ಮಾಡಿದ ಸಿಹಿ ಖಾದ್ಯವನ್ನು ಸಹ ನೀಡಲಾಗುತ್ತದೆ ಮತ್ತು ಅದರೊಂದಿಗೆ ಬೂಂದಿ ಲಡ್ಡುಗಳನ್ನು ಸಹ ಅವನಿಗೆ ತುಂಬ ಪ್ರಿಯ ಎಂದು ಪರಿಗಣಿಸಲಾಗುತ್ತದೆ. ಇದನ್ನು ಮಾಡುವುದರಿಂದ ಎಲ್ಲ ರೀತಿಯ ಗ್ರಹ ದೋಷವೂ ದೂರಾಗುತ್ತದೆ. ಇದರೊಂದಿಗೆ ಬೂಂದಿ ಲಡ್ಡುಗಳನ್ನು ಕೂಡ ಅರ್ಪಿಸಬೇಕು. ಹನುಮಂತನಿಗೆ ತುಳಸಿ ಎಲೆಗಳನ್ನು ಅರ್ಪಿಸುವುದರಿಂದ ಭಗವಾನ್ ಹನುಮಂತನು ಸಂತೋಷಗೊಳ್ಳುತ್ತಾನೆ. ನೀವು ಹನುಮಾನ್ ಜಯಂತಿಯಂದು ಮಾತ್ರವಲ್ಲ, ಪ್ರತಿದಿನ ಕೂಡ ಹನುಮನಿಗೆ ತುಳಸಿಯನ್ನು ಅರ್ಪಿಸಬೇಕು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada channel. Thank you. Thanks for watching.